ಇದನ್ನೇನಾದ್ರೂ ದಿಕ್ಕು ತಪ್ಪಿಸ್ಬೇಕು ಅನ್ನುವಂತಹ ಪ್ಲಾನಿಂಗ್ ಇಂದ ಏನಾದ್ರೂ ಆಗಬಹುದಾ ಅನ್ನುವಂಥ ಪ್ರಶ್ನೆ ನಂಗಿದೆ.
ಹಿಂಗೂ ಇರಬಹುದು. ಯಾಕಂತಂದ್ರೆ ಇಲ್ಲಿ ಆ ಕಡೆ ಗಿರೀಶ್ ಮಟ್ಟಣ್ಣನೋ ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿನೋ ಸುಮ್ಮನೆ ಕೂತಿರೋದಿಲ್ಲ.
ಈಗ ನೋಡಿ ಸಡನ್ ಆಗಿ ಈಗ ನಾವು ಕೂತಿರೋದಿಲ್ಲ.
ಈಗ ಈ ಪ್ರಕರಣವನ್ನು ಡೈವರ್ಟ್ ಮಾಡೋದಕ್ಕೆ ಮಧ್ಯಕ್ಕೆ ಸೌಜನ್ಯ ಪ್ರಕರಣದ ವಿಚಾರವಾಗಿ ದೂರು ಕೊಡಿ ಅಂತನೂ ಕೂಡ ಕುಸುಮ ಅವರನ್ನ ಕಳಿಸಿರಬಹುದು.
ಖಂಡಿತ ಇರಬಹುದಾ?
ಈ ಆಂಗಲ್ ನಲ್ಲೂ ಕೂಡ ತನಿಖೆ ಆಗ್ಲಿ.
ಆಗ್ಲೇ, ಎಸ್.
ಯಾಕಂತಂದ್ರೆ ಇದ್ರ ಬಗ್ಗೆನೂ ಕೂಡ ಮಾತಾಡಬೇಕು, ವೆರಿ ಇಂಪಾರ್ಟೆಂಟ್. ಇಲ್ಲಿ ತನಿಖೆಯನ್ನ ಡೈವರ್ಟ್ ಮಾಡುವಂತ ಪರಿಸ್ಥಿತಿ ಕೂಡ ಎದುರಾಗಿರಬಹುದು. ಯಾಕಂದ್ರೆ ಇಷ್ಟು ದಿನ ಇಲ್ಲದ ಕುಸುಮ ಆವತ್ತು ಕೇಳಿಸ್ಕೊಂಡಾಗ ಆವತ್ತೇ ಕೊಡಬಹುದಿತ್ತಲ್ಲ ಕಂಪ್ಲೇಂಟು.
ಇಷ್ಟು ದಿನ ಇಲ್ದ್ರೆ ಯಾಕೀಗ?
ಮಾನವ ಆಯೋಗಕ್ಕೆ ಕೊಟ್ಟಂತ ಹೇಳಿಕೆಯನ್ನ, ರತ್ನ ಕೊಟ್ಟಂತ ಹೇಳಿಕೆಯನ್ನ ತಾವು ಕೇಳಿಸ್ಕೊಂಡ್ರಲ್ವಾ ಕುಸುಮ ಅವರೇ, ನೀವು ಆವತ್ತು ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ. This is point. Yes, ಈಗ ಯಾಕೆ ನೀವು ಕೇಳಿಸ್ಕೊಂಡಿದ್ ಯಾವತ್ತು ಹಾಗಾದ್ರೆ? ಎಸ್, ನೀವು ಕೇಳಿಸ್ಕೊಂಡಿದ್ ಯಾವತ್ತು?
ಯಾಕೆ ಅಂತಂದ್ರೆ ಇಲ್ಲಿ ಯಾವತ್ತು
ಯಾವತ್ತು ನೀವು ಕೇಳಿಸ್ಕೊಂಡಿದ್ದು? ಮಾನವ ಆಯೋಗಕ್ಕೆ ರತ್ನ ಕೊಟ್ಟಂತ ಹೇಳಿಕೆಯನ್ನ ಕುಸುಮ ಅವ್ರು ಕೇಳಿಸ್ಕೊಂಡಿದ್ ಯಾವತ್ತು? ಅವತ್ತೇ ಯಾಕೆ ಕಂಪ್ಲೇಂಟ್ ಕೊಡ್ಲಿಲ್ಲ?
ಕೊಡ್ಲಿಲ್ಲ.
ಪ್ರಶ್ನೆ ಬೇಡ. SIT ರಚನೆ ಆದ್ಮೇಲೆ ತತ್ಕ್ಷಣಕ್ಕೆ ಕೊಡ್ಬೋದಿತ್ತಲ್ಲ. ಓಕೆ, ಆವತ್ತು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೊಡೋಕ್ ಒಂದು ಆರೋಪ ಇದೆ ರೋಶ್ನಿ, ಪ್ರಕರಣ ಕೊಡೋಕ್ ಹೋದ್ರೆ ತಗೊಳಲ್ಲ ತಗೊಳಲ್ಲ ತಗೊಳಲ್ಲ.
ತಗೊಳಲ್ಲ ಅಂತ. ಎಸ್. ಹಾ.
ಓಕೆ, ಯಾವುದೋ ಒಂದು ಮಂಡ್ಯದ ಲೇಡಿ ಸೌಜನ್ಯಗಳನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿರೋ ಒಂದು ಆಡಿಯೋ ವೈರಲ್ ಆಗಿದೆ.
ಹ್ಮ್ ಹ್ಮ್
ಪಾಯಿಂಟ್ ನಂಬರ್ 1. ರವಿ ಪೂಜಾರಿ ಅನ್ನೋ ವ್ಯಕ್ತಿಯನ್ನ ಈ ತರ ಮಾಸ್ಕ್ ಮ್ಯಾನ್ಗೆ ಚಿನ್ನಯ್ಯನಿಗೆ ಹೇಳಿದ್ದಾರೆ ಅನ್ನೋ ಅಂಶ ಲಭ್ಯವಾಗಿದೆ.
ಹ್ಮ್
ಇದೇ ಪಾಯಿಂಟ್ ಅನ್ನ ಇಟ್ಕೊಂಡು ಕೋರ್ಟ್ ಅಪೀಲ್ ಹೋಗಿಯಲ್ಲ, ಅದಕ್ಕೆ ಯಾರಾದರೂ ಅಲ್ಲಿ ಯಾರಾದರೂ ನಿಮ್ಮನ್ನ ಬರಬೇಡಿ, ಕೋರ್ಟ್ ಅಪೀಲ್ ಹೋಗಬೇಡಿ ಅಂತ ತಡೆಯೋರು ಯಾರಾದರೂ ಇದ್ದಾರಾ ನಿಮ್ಮನ್ನ ನ್ಯಾಯಾಲಯದಲ್ಲಿ?
ಹ್ಮ್
ಒಂದು ಪಕ್ಷ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ನಿಮ್ಮ ಪ್ರಕರಣವನ್ನಕ್ಕೆ ತಗೊಳ್ಳೋದಕ್ಕೆ ಹಿಂದೇಟು ಹಾಕಿರಬಹುದು, ಗೊತ್ತಿಲ್ಲ ನಮಗೆ, ಹಾಕಿರಬಹುದು, ನೀವು ಆರೋಪ ಮಾಡ್ತಾ ಇದ್ದೀರಿ, ಅದು ನಿಜಾನೋ ಸತ್ಯನೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಗೊತ್ತಿಲ್ಲ.
ಆದ್ರೆ ನ್ಯಾಯಾಲಯಕ್ಕೆ ಹೋಗ್ಬೋದಿತ್ತಲ್ಲ, ಇಲ್ಲಿವರೆಗೂ ಯಾಕೆ ಹೋಗ್ಲಿಲ್ಲ? ಒಟ್ಟಾರೆ ಏನಾಗುತ್ತೋ ಆಗ್ಲಿ ರೋಶ್ನಿ,
ಇಲ್ಲ, ಏನೋ ಇದು ಯಾಕೋ ಮಿಸ್ ಆಗ್ತಿದೆ.
ನೋಡೋಣ. ನಾವು ಎರಡು ಆ್ಯಂಗಲ್ ಇಂದನೂ ಮಾತಾಡಿದೀವಿ.
ಯಾಕೆ
ಆದ್ರೆ ನಮಗೆ ಪ್ರಮುಖವಾಗಿ ಬೇಕಾಗಿರೋದು ಸೌಜನ್ಯಳಿಗೆ ನ್ಯಾಯ.
ಅಂತಂದ್ರೆ ನ್ಯಾಯ ಸಿಗ್ಬೇಕು.
ನನಗೆ ಈ ಅನನ್ಯ ಭಟ್ ಕಟ್ಟುಕತೆ, ಧರ್ಮಸ್ಥಳ ಶವ ಹುತ್ತಿಟ್ಟಿರೋದಕ್ಕೆ ನಮಗೆ ಯಾವುದೇ ರೀತಿ ಉರುಳಿಲ್ಲ ನಮಗೆ.
ಹಾ.
ಆದ್ರೆ ಸೌಜನ್ಯಳನ್ನ ಮರಕ್ಕೆ ಕಟ್ಟಿ ಅತ್ಯಾಚಾರ ಮಾಡಿ ಹಿಂಸೆ ಮಾಡಿರೋದು ಕಣ್ಣಾರೆ ಕಂಡಿದ್ದೇವೆ, ಅಂದ್ರೆ ಮೀನ್ಸ್ ಆ ವಿಜುವಲ್ಸ್ ಅನ್ನ ನೋಡಿದ್ದೇವೆ.
ನೋಡಿದೀವಿ,
ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯವೋ ಸೌಜನ್ಯಳನ್ನ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿರೋದು ಅಷ್ಟೇ ಸತ್ಯ.
ಸತ್ಯನೇ.
ಸೊ ಈಗ ಸತ್ಯ ಆಗಿರೋದ್ರಿಂದ ನಿಜವಾದ ಆರೋಪಿಗಳು ಸಿಕ್ಕಿಲ್ಲ, ಅಪರಾಧಿಗಳು ಸಿಕ್ಕಿಲ್ಲ.
ಹ್ಮ್ ಹ್ಮ್
ಆ ಕಡೆ ಅವನು ಅಲ್ಲ, ಈ ಕಡೆ ಇವನು ಅಲ್ಲ ಅಂದಮೇಲೆ ಮಾಡಿದವ್ರು ಯಾರು ಅನ್ನೋದು ನಮ್ಮ ಪ್ರಶ್ನೆ.
ಮತ್ಯಾರು?
ಅಲ್ಲಿವರೆಗೂ ನಾವು ಬಿಡಲ್ಲ, ಸರ್ಕಾರದ ಮೇಲೆ ಪ್ರೆಷರ್ ಹಾಕ್ತೀವಿ. ರೆಬಲ್ TV ನಿರಂತರವಾದ ಹೋರಾಟ ಮಾಡುತ್ತೆ. ಎಸ್, ಮುಂದಿನ ಸ್ಟೋರಿ ಹತ್ರ ಹೋಗೋಣ.
ಖಂಡಿತ. ಎಸ್.
ಎಸ್, ಚಿನ್ನಯ್ಯ ಬ್ರೇಕಿಂಗ್. ಚಿನ್ನಯ್ಯ ಮೊಬೈಲ್ ಇತಿಹಾಸಕ್ಕೆ ಕೆದಕ್ತಾ ಇದೆಯಂತೆ SIT. S,
S. ಚಿನ್ನಯ್ಯನ ಮೊಬೈಲ್ ಇತಿಹಾಸ ಕೆದಕುತ್ತಿದೆ SIT. Delete ಆಗಿರೋ ಕಾಲ್ ಲಿಸ್ಟ್ ನಲ್ಲಿ ಅಡಗಿದೆಯಾ ರಹಸ್ಯ? ಚಿನ್ನಯ್ಯನ ಎರಡು ಮೊಬೈಲ್ಗಳಲ್ಲಿರುವ ಡಾಟಾ ರಿಟ್ರೀವ್ಗೆ SIT ನಿರ್ಧಾರ ಮಾಡಿಕೊಂಡಿದೆ. ಚಿನ್ನಯ್ಯನ ಮೊಬೈಲ್ ರಿಟ್ರೀವ್ ಆದ್ರೆ ಸಿಗುತ್ತಾ ರಾಶಿ ರಾಶಿ ಮಾಹಿತಿ. ಎಲ್ಲರ ಚಿತ್ತ ಆರೋಪಿದಾರ ಚಿನ್ನಯ್ಯನ ಮೊಬೈಲ್ನತ್ತ ಇರುವಂತದ್ದು. ಚಿನ್ನಯ್ಯನ ಮೊಬೈಲ್ನಲ್ಲೇ ನಡೆದಿತ್ತ ಇಡೀ ಪ್ಲಾನ್. ಇಲ್ಲಿ ಮೊಬೈಲ್ ಅನ್ನೋದು ಬಹಳ ಮುಖ್ಯ ಆಗ್ತಾ ಇದೆ ಯಾಕೋ ದಿನ ಕಳೆದಂತೆ. ಹಾಗಾಗಿ ಚಿನ್ನಯ್ಯನ ಮೊಬೈಲ್ ಇತಿಹಾಸ ಕೆದಕ್ತಾ ಇದ್ದಾರೆ SIT ಅವರು.
ಈ ಒಂದು ಮೊಬೈಲ್ಗಳಲ್ಲಿ ಏನಿರಬಹುದು ಅಂತ. ಯಾಕೆ ಅಂತಂದ್ರೆ ನೋಡಿ, ಚಿನ್ನಯ್ಯನ ವಿಚಾರಣೆ ಸಂದರ್ಭದಲ್ಲಿ ನನ್ನ ಹತ್ರ ಮೊಬೈಲೇ ಇಲ್ಲ ಅಂತ ಹೇಳಿ ಒಂದಷ್ಟು ಡ್ರಾಮಾ ಮಾಡ್ತಾನೆ.
ಎಸ್.
ಅದಾದ್ಮೇಲೆ ಇಲ್ಲ ಮೊಬೈಲ್ ಇದೆ ಅಂತ ಹೇಳಿ ಒಪ್ಕೊಳ್ತಾನೆ.
ಹ್ಮ್
ಅದ್ರಲ್ಲೂ ಕೂಡ ದಿವಿತ್, ನಾವು ಹೀಗೆ ಒಂದು ಸುದ್ದಿ ಮಾಡೋ ಟೈಮಲ್ಲೇ ನಾವು ಗೆಸ್ ಮಾಡಿದ್ವಿ ಏನು ಅಂತಂದ್ರೆ, ಒಂದೇ ಮೊಬೈಲ್ ಅಲ್ಲಿ ಇಷ್ಟೆಲ್ಲ ಇವನ ಆಟ ಆಡ್ಲಿಕ್ಕೆ ಸಾಧ್ಯ ಇಲ್ಲ, ಬಹುಶಃ ಎರಡೋ ಮೂರಿನ ಜಾಸ್ತಿ ಮೊಬೈಲ್ಗಳು ಇರಬಹುದು ಅಂತ ಗೆಸ್ ಮಾಡ್ಕೊಂಡಿದ್ವಿ.
ಹ್ಮ್ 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 ಹ್ಮ್
ಆದ್ರೆ ಫೈನಲಿ ಗೊತ್ತಾಗೋದ್ ನೋಡಿ, ಎರಡು ಮೊಬೈಲ್ಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಅಂತ.
ಎರಡು, ಒಂದು ಬೇಸಿಕ್ ಸೆಟ್, ಒಂದು ಆಂಡ್ರಾಯ್ಡ್ ಸೆಟ್ ರೋಶ್ನಿ.
ಹ್ಮ್
ಅಲ್ಲೂ ಒಂದು ಗಮನಿಸಬೇಕಾದ ವಿಚಾರ ಅಂದ್ರೆ, ನಾವು ಯಾವುದೇ ರೀತಿ ಜಡ್ಜ್ಮೆಂಟ್ಗೂ ಅಥವಾ ಕನ್ಕ್ಲೂಷನ್ಗೂ ಬರೋಕ್ಕಾಗಲ್ಲ.
ಹ್ಮ್ ಹೌದು.
ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಒಂದಷ್ಟು ಅಲ್ಲಿನ ಸ್ಥಳೀಯರು ಕೊಟ್ಟರು, ಆತ ಬರೀ ಬೇಸಿಕ್ ಸೆಟ್ ಅನ್ನ ಮಾತ್ರ ಯೂಸ್ ಮಾಡ್ತಿದ್ದ ಅಂತ.
ಹ್ಮ್ ಹ್ಮ್
ಈ ಪ್ರಕರಣಕ್ಕೆ ಆತ 2 ವರ್ಷದಿಂದ ಪ್ಲಾನ್ ಮಾಡಿ ಅವನ್ನ ಕರ್ಸ್ಕೊಂಡು ಎಂಟ್ರಿ ಮಾಡಿಸಿದ್ರಲ್ಲ, ಆಗಿಂದ ಸ್ಕ್ರೀನ್ ಟಚ್ ಅಂದ್ರೆ ಆಂಡ್ರಾಯ್ಡ್ ಮೊಬೈಲ್ ಅನ್ನ ಯೂಸ್ ಮಾಡ್ತಾ ಇದ್ದಾನೆ ಅನ್ನೋ ಮಾಹಿತಿಯೂ ಇದೆ.
ಹ್ಮ್
ಇದಕ್ಕೂ ಕೂಡ SIT ಉತ್ತರ ಕೊಡಬೇಕು.
ಹ್ಮ್ ಹ್ಮ್ ಖಂಡಿತ
ನಾನು ಹೇಳೋದು SIT ಆದಷ್ಟು ಬೇಗ ಒಂದು ಮಧ್ಯಂತರ ವರದಿ ಬಿಟ್ಬಿಡಿ. ಜನ ಕನ್ಫ್ಯೂಸ್ ನಲ್ಲಿದ್ದಾರೆ, ಜನ ಕನ್ಫ್ಯೂಸ್ ನಲ್ಲಿದ್ದಾರೆ.
ಹೌದು. ಎಸ್,
ಬಾಯಿ ಬಿಟ್ರೆ SIT ಏನ್ ಹೇಳಿಲ್ಲ, ನೀವ್ ಹೆಂಗ್ ಹೇಳ್ತಿದ್ದೀರಾ SIT? ಈಗ ನಾವು ಏನು ಅವತ್ತಿಂದ SIT ಹಂಗ್ ಮಾಡಿದೆ ಹಿಂಗ್ ಮಾಡಿದೆ ಅಂತ ಮಾಹಿತಿ ಅದೇ ಮಾಹಿತಿ ಬರೋದು.
ಹೇಳ್ತಿದ್ದೀರಾ.
ನೀವು ತಲೆ ಮೇಲೆ ಕೈ ಹೊತ್ಕೋತೀರಾ ಅವತ್ತು ಒಂದಿನ ಸತ್ಯ ಗೊತ್ತಾದಾಗ ಛೇ ಇವರೆಲ್ಲ ಎಂತ ನೀಚರು ಅನ್ಕೋತೀರಾ.
ಹ್ಮ್ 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 ಹ್ಮ್
ಸತ್ಯ ಆಚೆ ಕಡೆ ಬಂದಾಗ ನಾವ್ ಯಾರ ಮೇಲೆ ಹೇಳ್ತಾ ಇದೀವಲ್ಲ ಅವ್ರೆಲ್ಲ ನೀವು ವಹಿಸ್ಕೊಂಡು ಮಾತಾಡ್ತಿದ್ರ.
ಹ್ಮ್ ಹ್ಮ್
ಮುಂದೊಂದಿನ ಛೇ ಎಂತ ನೀಚರು, ನಾವು ನಂಬ್ಲೇ ಇಲ್ವಲ್ಲ, ಇವ್ರು ನಂಬ್ಕೊಂಡು ನಾವು ಹಾಳಾಗ್ಬಿಟ್ವಲ್ಲ ಅಂತ ಮಕ್ಕಳ ಟೋಪಿ ಹಾಕೊಂಡು ತಲೆ ಮೇಲೆ ಕುತ್ಕೊಂಡ್ಬಿಟ್ಟು ಕೈ ಹೊತ್ಕೊಂಡು ಕುತ್ಕೊಂಡ್ಬಿಡ್ತೀರ ನೀವು.
ಓದ್ಕೊಬೇಕಾಗತ್ತೆ.
ಅದ್ರ ಬದಲು ನಾನು ಹೇಳ್ತಾ ಇರೋದು ಜನರಿಗೆ ಆ ಕನ್ಫ್ಯೂಷನ್ನೇ ಬೇಡ. SIT ಒಂದು ಮಧ್ಯಂತರ ವರದಿ ಕೊಟ್ರೆ ಉತ್ತಮ ಅಂತ ನಮ್ಮ ರೆಬೆಲ್ ಟಿವಿಯಿಂದ ಮನವಿ.
ಹ್ಮ್ ತುಂಬಾ ಒಳ್ಳೆಯದು. ಎಸ್,
ಬನ್ನಿ, ಚಿನ್ನಯ್ಯ ಮಾಸ್ಟರ್ ಮೈಂಡ್ ಹೇಗಿತ್ತು, ಒಂದಷ್ಟು ಪಾಯಿಂಟ್ಸ್ಗಳಿವೆ, ಗಮನಿಸ್ತಾ ಹೋಗೋಣ. ಚಿನ್ನಯ್ಯ ಮಾಸ್ಟರ್ ಮೈಂಡ್, ಚಿನ್ನಯ್ಯ ಇಡೀ ಕೇಸ್ನ ಮಾಸ್ಟರ್ ಮೈಂಡ್ ಆಗಿರಲು ಸಾಧ್ಯವೇ ಅನ್ನುವಂಥ ಪ್ರಶ್ನೆ ನನ್ನ ಪ್ರಕಾರ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಚಿನ್ನಯ್ಯನ ಮೇಲೆ ಕನಿಕರ ಬಂದಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇರೋದ್ರಿಂದ ಕಾದ್ ನೋಡೋಣ.
ಖಂಡಿತ ಇಲ್ಲ ಬಿಡಿ. ಹ್ಮ್
SIT ಕಚೇರಿಯಲ್ಲಿ ಚಿನ್ನಯ್ಯನ ಸುದೀರ್ಘ ವಿಚಾರಣೆ ಮಾಡಿದ್ದಾರೆ. 10 ಗಂಟೆ, 13 ಗಂಟೆ, 19 ಗಂಟೆ, 18 ಗಂಟೆ, 20 ಗಂಟೆ ಹಿಂಗೆ.
ಹ್ಮ್
ಹೊಸ FIR, ಹೊಸ ಸೆಕ್ಷನ್ಗಳು, ನ್ಯಾಯಾಲಯದ ಆದೇಶದ ಮೇರೆಗೆ ಮತ್ತೆ ನ್ಯಾಯಾಲಯದ ಪರ್ಮಿಷನ್ ತೆಗೆದುಕೊಂಡು ಹೊಸ FIR, ಹೊಸ ಸೆಕ್ಷನ್ಗಳು ಮತ್ತು ಚಿನ್ನಯ್ಯ ಲಾಕ್ ಆಗುವಂತ ಸಾಧ್ಯತೆ ಕೂಡ ಇಲ್ಲಿ ದಟ್ಟವಾಗಿ ಕಾಣ್ತಾ ಇದೆ.
ಹ್ಮ್
ತಿಮರೋಡಿ ಮನೆಯಲ್ಲಿ 44 ದಿನ ಚಿನ್ನಯ್ಯ ಏನ್ ಮಾಡ್ತಾ ಇದ್ದ, ಅವನನ್ನ 44 ದಿನ ಇಟ್ಕೊಂಡು ಅಲ್ಲಿ ಏನ್ ಮಾಡ್ತಾ ಇದ್ರು, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರಕ್ಕೆ ಏನೆಲ್ಲ ಸಂಚು ರೂಪಿಸಿದ್ರು, ಯಾರೆಲ್ಲ ಸಭೆಗಳನ್ನ ಮಾಡಿದ್ರು ಎಂಬುದರ ಮಾಹಿತಿ ಸಂಗ್ರಹ ಮಾಡ್ತಿದ್ದಾರೆ. ಆಮೇಲೆ ಚಿನ್ನಯ್ಯನ 2 ಮೊಬೈಲ್ಗಳಲ್ಲಿರುವ ಡೇಟಾವನ್ನ ರಿಟ್ರೀವ್ ಮಾಡೋದಕ್ಕೆ SIT ನಿರ್ಧಾರ ಮಾಡಿಕೊಂಡಿದೆ. ಅದು ಇನ್ನು 3-4 ದಿನದಲ್ಲಿ ರಿಟ್ರೀವ್ ಆಗುತ್ತೆ. ಚಿನ್ನಯ್ಯನಿಗೆ ಆಶ್ರಯ ನೀಡಿದ್ದರ ಬಗ್ಗೆ ತಿಮರೋಡಿಗೆ ಪ್ರಶ್ನೆಗಳನ್ನ ಇಟ್ಟಿದ್ದಾರೆ. ಇಲ್ಲಿ ಪ್ರಶ್ನೆ ಮಾಡುವಂತ ಸಾಧ್ಯತೆ ಇದೆ, ಬಹುಶಃ ಅವ್ರನ್ನ ಕರೆಸಿ.
ಹ್ಮ್ ಹ್ಮ್
ತಿಮರೋಡಿ ಹಾಗೂ ಗಿರೀಶ್ ಮಟ್ಟಣ್ಣವರಿಗೂ ಕೂಡ ನೋಟಿಸ್ ಕೊಟ್ಟು ಅವರನ್ನ ಕರೆಸಿ ಅವರನ್ನು ಕೂಡ ಪ್ರಶ್ನೆ ಮಾಡುವಂತ ಸಾಧ್ಯತೆ ಇದೆ. ಕಾದು ನೋಡೋಣ. ಇದು ಚಿನ್ನಯ್ಯನಿಗೆ ಇರುವಂತ ಒಂದಷ್ಟು ಫೇಸ್ ಮಾಡಲಿಕ್ಕೆ ಇರುವಂತ ಒಂದಷ್ಟು ಕತೆಗಳು ಮತ್ತೆ SITಗಿರೋ ಸವಾಲ್.
ಹ್ಮ್ ಸವಾಲ್.
ಓಕೆ, ನೆಕ್ಸ್ಟ್ ಬ್ರೇಕಿಂಗ್ ನೋಡುವ.
ಎಸ್, ಚಿನ್ನಯ್ಯ ಬಗ್ಗೆ ಮಾಹಿತಿಗಳನ್ನ ಗೌಪ್ಯವಾಗಿಡಲು ಎಸ್ಐಟಿ ಸಿದ್ಧತೆ ಮಾಡಿಕೊಂಡಿದೆ. ಎಸ್ಐಟಿ ಅಧಿಕಾರಿಗಳಿಂದ ಬೆಳ್ತಂಗಡಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಚಿನ್ನಯ್ಯನ ಗೌಪ್ಯತೆ ಹೊರಬಂದ್ರೆ ಕಾನೂನು ಕ್ರಮ ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಮನವಿಯನ್ನ ಸಲ್ಲಿಸಿರುವಂತದ್ದು. ಯಾವುದೇ ರೀತಿಯಾದಂತಹ ಮಾಹಿತಿ ಹೊರಗೆ ಹೋಗಬಾರ್ದು ಅನ್ನುವಂಥದ್ದು. ಡೇ 1 ಇಂದನೂ ಕೂಡ ಈ ಒಂದು ಸಸ್ಪೆನ್ಸ್ ಏನಿದೆ ಇದನ್ನ ಕಾಪಾಡ್ಕೊಂಡು ಬರ್ತಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಚಿನ್ನಯ್ಯನ ಬಗ್ಗೆ ಮಾಹಿತಿಗಳನ್ನ ಗೌಪ್ಯವಾಗಿಡ್ಬೇಕು ಅಂತ ಹೇಳಿ ಎಸ್ಐಟಿ ಸಿದ್ಧತೆ ಮಾಡ್ಕೊಳ್ತಾ ಇದೆ. ಹಾಗಾಗಿ ಒಂದು ಮನವಿ ಮಾಡ್ಕೊಂಡಿದೆ, ಯಾವುದೇ ರೀತಿಯಾದಂತಹ ಮಾಹಿತಿ ಬಿಟ್ಕೊಡ್ಬೇಡಿ ಅಂತ ಹೇಳಿ.
Yes.
ಈಗಾಗಲೇ ನಾ ಹೇಳ್ದೆ ನಿಮಗೆ, ಈ ಮಾಹಿತಿ ಏನಿದೆ ಸ್ವಲ್ಪ Suspense ಆಗಿಡೋದು ಒಳ್ಳೇದು ಅಂತ ಅವರ ಅಭಿಪ್ರಾಯ.
Okay. Yes. SIT ತನಿಖೆ ಸಸ್ಪೆನ್ಸ್ ಪಾಯಿಂಟ್ಸ್ ಅನ್ನ ನೋಡ್ತಾ ಹೋಗೋಣ. ಚಿನ್ನಯ್ಯನ ಬಗ್ಗೆ ಮಾಹಿತಿ ನೀಡದಂತೆ ಬೆಳ್ತಂಗಡಿ ಕೋರ್ಟ್ಗೆ SIT ಅರ್ಜಿಯನ್ನ ಹಾಕಿದೆ. ಚಿನ್ನಯ್ಯನ ಬಗ್ಗೆ ಯಾವುದೇ ಮಾಹಿತಿ ನೀಡಬೇಡಿ ಅಂತ ಹೇಳಿ, ಯಾಕಂತಂದ್ರೆ ಒಂದಷ್ಟು ಸಾಕ್ಷ್ಯನಾಶ ಆಗುವಂತ ಸಾಧ್ಯತೆಗಳಿರೋದ್ರಿಂದ ಯಾವುದೇ ಮಾಹಿತಿಯನ್ನು ನೀಡಬೇಡಿ, ಗೌಪ್ಯವಾಗಿ ಇಟ್ಕೊಳ್ಳಿ ಅಂತೇಳಿ.
ಹ್ಮ್
ದೂರು ಮತ್ತು ಎಫ್ಐಆರ್ ಸೇರಿ ಇತರ ಮಾಹಿತಿ ಗೌಪ್ಯವಾಗಿಡಲು ಮನವಿ ಮಾಡಿಕೊಳ್ತಿದ್ದಾರೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿಚಾರಣೆ ಕೂಡ ಮಾಡಲಾಗಿದೆ. ದಾಖಲೆಗಳ ಸಮೇತ ಬರುವಂತೆ ಮಾಜಿ ಅಧ್ಯಕ್ಷರು ಮತ್ತೆ ಸಿಬ್ಬಂದಿಗೆ ಸೂಚಿಸಲಾಗಿದೆ. ಎಸ್, ಇಲ್ಲಿ ಮೊದಲನೇ ಪಾಯಿಂಟ್, ಚಿನ್ನಯ್ಯನ ಬಗ್ಗೆ ಮಾಹಿತಿ ನೀಡದಂತೆ ಬೆಳ್ತಂಗಡಿ ಕೋರ್ಟ್ಗೆ SIT ಯಾಕೆ ಅರ್ಜಿ ಸಲ್ಲಿಸಿದೆ ಅಂತಂದ್ರೆ ರೋಶ್ನಿ, ಸೊ ಯಾವುದೇ ಕಾರಣಕ್ಕೂ ಕೂಡ ಸಾಕ್ಷ್ಯನಾಶ ಆಗಬಾರ್ದು ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಒಂದಷ್ಟು ಜನ ಕೇಳ್ತಾ ಇದ್ರು, ನಿಮ್ಗೆ ಹೆಂಗೆ SIT ತನಿಖೆ ಮಾಡೋದು ನಿಮ್ಗೆ ಹೆಂಗೆ ಗೊತ್ತಾಗ್ತಾ ಇದೆ ಅಂತ. ಸೊ ಮಾಧ್ಯಮ ವರದಿಗಾರರ ಜೊತೆ ಧರ್ಮಸ್ಥಳ ಠಾಣಾ ಪೊಲೀಸರು ಅದೊಂದು ಬಾಂಧವ್ಯ, ಏನಾಗ್ತಾ ಇದೆ ಏನಿದೆ ಅಂತ ಇನ್ಸೈಡ್ ಮಾಹಿತಿ ಕೊಟ್ಟಿರ್ತಾರೆ.
ಹೌದು, ತುಂಬಾ ಜನ ಕೇಳ್ತಾರೆ. ಹ್ಮ್
ಅದು ಇಂಥವ್ರು, ಅದು ಕಾಮನ್ ಬೆಂಗಳೂರಲ್ಲಿ ಎಲ್ಲ ಕಡೆ ಮಾಧ್ಯಮ ಮತ್ತು ಪೊಲೀಸ್ನವರ ಅದೊಂದು ಬಾಂಧವ್ಯ, ಅದು ಕೊಡ್ತಾರೆ.
ಎಸ್ ಎಸ್ ಸತ್ಯ. ಹ್ಮ್
ಅದನ್ನ ನಾವೆಲ್ಲ ನಿಮಗೆ ಬಿಡಿಸಿ ಹೇಳ್ಬೇಕು ಅಂತಿಲ್ಲ, ಅದು ವರದಿಗಾರರ ಟ್ಯಾಲೆಂಟ್, ಅದು ಯಾವ ರೀತಿ ಮಾಹಿತಿಯನ್ನು ಕಲೆ ಹಾಕಬೇಕು ಅಂತ.
ಹ್ಮ್ ಹ್ಮ್ ನಿಜ.
ಈಗ ಯಾವಾಗ ಮಾಧ್ಯಮಗಳಲ್ಲಿ ಒಂದಷ್ಟು ಈ ರೀತಿ ವಿಚಾರಗಳು ಬಹಿರಂಗ ಆಯಿತು, ಆಗ ಚಿನ್ನಯ್ಯನ ಬಗ್ಗೆ ಯಾವುದೇ ಮಾಹಿತಿಗಳನ್ನು ಕೊಡಬೇಡಿ, ಗೌಪ್ಯವಾಗಿಡಿ ಅಂತೇಳಿ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ಗೆ ಈಗಾಗಲೇ SIT ಒಂದು ಹೇಳಿದೆಯಂತೆ, ಒಂದು ಮಾಹಿತಿ ಕೊಟ್ಟಿದೆಯಂತೆ. ಮತ್ತೆ ಗೌಪ್ಯವಾಗಿಡೋದಕ್ಕೂ, ತುಂಬಾ ಗೌಪ್ಯವಾಗಿಡೋದಕ್ಕೂ ಕೂಡ ಸಿದ್ಧತೆಯನ್ನು ಮಾಡ್ಕೊಂಡಿದೆಯಂತೆ.
ಹ್ಮ್ ಹ್ಮ್
ಯಾಕಂದ್ರೆ ಒಂದಷ್ಟು ವಿಚಾರಗಳು ಆಚೆ ಬಂತು ಅಂತಂದ್ರೆ ಇಲ್ಲಿ ಸಾಕ್ಷ್ಯನಾಶ ಆಗೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಪ್ಲಾನ್ ಮಾಡೋರು, ಎಸ್ಕೇಪ್ ಆಗೋರು ಈಸಿಯಾಗಿ ಪ್ಲಾನ್ ಮಾಡ್ಬಿಡ್ತಾರೆ.
ಪ್ಲಾನ್ ಮಾಡೋರು. ಹ್ಮ್ ಹೌದೌದು.
ಹೊರಗಡೆ ಇದ್ದು ಕಳ್ಳಾಟ ಆಡ್ತಿರೋರು ಆ ಥರ ಇದ್ರೆ ಯಾರಾದರೂ ಬಹಳ ಈಸಿಯಾಗಿ ಎಸ್ಕೇಪ್ ಆಗೋ ಸಾಧ್ಯತೆ ಇರುತ್ತೆ.
ಹ್ಮ್
SIT ಅಧಿಕಾರಿಗಳಿಂದ ಬೆಳ್ತಂಗಡಿ ಕೋರ್ಟ್ಗೂ ಕೂಡ ಅರ್ಜಿಯನ್ನು ಸಲ್ಲಿಸಲಾಗಿದೆಯಂತೆ ಈ ವಿಚಾರವಾಗಿ.
ಹ್ಮ್ ಎಸ್
ನೋಡುವ ಧರ್ಮಸ್ಥಳ, ಆಮೇಲೆ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿಚಾರಣೆ ನಡೀತಾ ಇದೆಯಂತೆ. ಕರ್ಸ್ರಿ ಅವ್ರನ್ನೆಲ್ಲ, ಈ ಮಾಜಿ ಅಧ್ಯಕ್ಷರು, ಸಿಬ್ಬಂದಿಗಳು ಇವರೆಲ್ಲ ಏನ್ ಹೇಳ್ತಾರೆ ನೋಡುವ.
ನಿಜ. ಹಾ, ಅವ್ರೇನ್ ಹೇಳ್ತಾರೋ
ಇವರೆಲ್ಲ ಹೆಂಗೆ, ಅಲ್ಲಿ ಯಾರಾದ್ರೂ ಪಶ್ಚಾತ್ತಾಪ ಪಟ್ಟು ಸತ್ಯ ಒಪ್ಕೊಂಡ್ರು ಒಪ್ಕೋಬಹುದು.
ಬಹುಶಃ.
ನನ್ನ ಪ್ರಕಾರ ಒಪ್ಕೊಳ್ಳೋದ ಬಿಡಿ, ಅಯ್ಯೋ ಒಪ್ಕೊಂಡ್ರೆ ಪ್ರಳಯ ಆಗ್ಬಿಡುತ್ತೆ, ಪ್ರಳಯ ಆಗ್ಬಿಡುತ್ತೆ.
ಹ್ಮ್ ಇಷ್ಟು ವರ್ಷ ಆಗಿದೆ. ಹಾ.
ಓಕೆ, ಒಂದಷ್ಟು ರಾಜಕೀಯ ಏನಾಗ್ತಾ ಇದೆ ನೋಡ್ಬಿಡೋಣ.
ಹ್ಮ್
ಎಸ್,
ರಾಜ್ಯ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟ Dharmasthala case, ವಿರೋಧ ಪಕ್ಷಗಳಿಗೆ ಆಹಾರವಾಗಿದೆ ಸರ್ಕಾರದ ನಡೆ. ಎಸ್ಐಟಿ ತನಿಖೆ ಬಿಟ್ಟು ಎನ್ಐಎಗೆ ನೀಡುವಂತೆ ವಿಜಯೇಂದ್ರ ಆಗ್ರಹಿಸ್ತಾ ಇದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಬಹಳ ಚರ್ಚೆಗೆ ಕಾರಣವಾಗಿರುವಂತಹ ಒಂದು ಟಾಪಿಕ್ ಅಂದ್ರೆ ಅದು Dharmasthala case. ಸದ್ಯಕ್ಕೆ ರಾಜ್ಯ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದೆ Dharmasthala case. ಡೇ 1 ಎಂಟ್ರಿ ಕೊಟ್ಬಿಟ್ಟಿತ್ತು. ವಿರೋಧ ಪಕ್ಷಗಳಿಗೆ ಆಹಾರವಾಗ್ಬಿಟ್ಟಿದ್ಯಾ ಹಾಗಾದ್ರೆ ಸರ್ಕಾರದ ನಡೆ? ಈಗಾಗಲೇ ರಾಜ್ಯ ರಾಜಕೀಯದಲ್ಲಿ ನೋಡಿ ಎಷ್ಟು ಚರ್ಚೆ ಆಗ್ತಾ ಇದೆ ಅಂತ.
ಓಕೆ,
ಎಸ್ಐಟಿ ಏನ್ ರಚನೆ ಮಾಡಿದ್ರು ರಾಜ್ಯ ಸರ್ಕಾರ, ಇಷ್ಟೆಲ್ಲ ಟೈಮ್ ವೇಸ್ಟ್ ಮಾಡಿದ್ರ, ಇಷ್ಟೆಲ್ಲ ದುಡ್ಡು ವೇಸ್ಟ್ ಮಾಡಿದ್ರ, ಯಾಕೆ ಈ ರೀತಿಯಾದಂತಹ ಷಡ್ಯಂತ್ರ ಮಾಡಿದ್ರಿ, ಯಾಕೆ ಈ ರೀತಿಯಾದಂತಹ ಆರೋಪಗಳು ಮಾಡಿದ್ರಿ, ಇಷ್ಟೆಲ್ಲ ಆದ್ರೂ ಕೂಡ ರಾಜ್ಯ ಸರ್ಕಾರ ಏನ್ ಮಾಡ್ತಿದೆ? ಬಹಳ ವಿರೋಧ ವ್ಯಕ್ತ ಆಗ್ತಾ ಇದೆ, ಅದರಲ್ಲೂ ವಿಶೇಷವಾಗಿ ಬಿಜೆಪಿ ಪಕ್ಷದಿಂದ. ಏನಂತೀರಿ?
ಓಕೆ, ಎಸ್, ರಾಜಕಾರಣಿಗಳ ಧರ್ಮ ಯುದ್ಧ ಏನು ಅಂತ ನೋಡ್ಬಿಡೋಣ. ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರದ ವಿರುದ್ಧ ಬಿಜೆಪಿ ಟೀಕೆ ಮಾಡ್ತಾ ಇದೆ. ಏನ್ ಟೀಕೆ ಮಾಡ್ತಾ ಇದೆ? ಮುಜರಾಯಿ ಸೇರಿಸಲು ಮುಂದಾಗಿದ್ದಾರೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಅಂದ್ರೆ ಒಟ್ಟಾರೆಯಾಗಿ ಸರ್ಕಾರವೇ ಮುಜರಾಯಿಗೆ ಸೇರಿಸೋದಕ್ಕೆ ಈ ಮುಖಾಂತರ ಪ್ಲಾನ್ ಮಾಡ್ಕೊಂಡೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬಿಜೆಪಿ ಆರೋಪ ಮಾಡ್ತಾ ಇದೆ. ಚಿನ್ನಯ್ಯ ದೂರು ಕೊಟ್ಟ ಕಾರಣಕ್ಕೆ SIT ರಚನೆ ಮಾಡಿದ್ರು. ಜನರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿದೆ ಅನ್ನೋದು ನಿಮಗೇನು ಗೊತ್ತಿಲ್ವಾ? ತನಿಖೆ ನೆಪದಲ್ಲಿ ದುಂದು ವೆಚ್ಚ ಮಾಡ್ತಿದ್ದಾರೆ ಎಂದು ಆಕ್ರೋಶವನ್ನು ಅವರು ಹಾಕಿದ್ದಾರೆ. ಜನರ ತೆರಿಗೆ ಹಣದ ದುರ್ಬಳಕೆ ಮಾಡ್ತಿದ್ದಾರೆ ಎಂದು ಆರೋಪ ಮಾಡ್ತಿದ್ದಾರೆ. ಎಡಪಂಥೀಯರ ಟೂಲ್ ಕಿಟ್ ಕಾರಣ ನೋಡಿ, ಎಡಪಂಥೀಯರ ಟೂಲ್ ಕಿಟ್ ಕಾಣದ ಕೈವಾಡದಿಂದಲೇ ಈ ರೀತಿ ಅಪಪ್ರಚಾರ ಆಗ್ತಾ ಇದೆ. ಆಮೇಲೆ SIT ತನಿಖೆ ಬಿಟ್ಟು CBI ಅಥವಾ NIAಗೆ ನೀಡುವಂತೆ ವಿಜೇಂದ್ರ ಆಗ್ರಹಿಸಿದ್ದಾರೆ. ಒಟ್ಟಾರೆಯಾಗಿ ಸಾಕಷ್ಟು ಆರೋಪ ಮಾಡ್ತಿದ್ದಾರೆ. ವಿಜೇಂದ್ರ ಏನ್ ಮಾತಾಡಿದ್ದಾರೆ ನೋಡೋಣ. ವಿಜೇಂದ್ರ ಏನ್ ಮಾತಾಡಿದ್ದಾರೆ ನೋಡೋಣ. ಎಸ್,
ಮಾಡಿದ್ದಾರೆ ಅಂತೇಳಿ 24 ಗಂಟೆಲಿ FIR register ಮಾಡಿ ಅರೆಸ್ಟ್ ಮಾಡ್ತೀರಿ. ಆದರೆ ಹಿಂದೂ ಭಾವನೆಗಳಿಗೆ ಧಕ್ಕೆ ಬರ್ತಕ್ಕಂಥ ಅಪಪ್ರಚಾರ ನಡಿಬೇಕಾದ್ರೆ ಅವ್ರ ವಿರುದ್ಧ ಕೇಸ್ ಹಾಕಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತೇಳಿ ಯಾಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಅನ್ನಿಸ್ಲಿಲ್ಲ? ಹಾಗಾದ್ರೆ ನಮ್ಮನ್ನು ಪ್ರಶ್ನೆ ಮಾಡ್ತೀರಾ? ಹಾಗಾದ್ರೆ ಭಾರತೀಯ ಜನತಾ ಪಾರ್ಟಿ ನಾವು NIA ಅಥವಾ ಹೆಚ್ಚಿನ ತನಿಖೆ CBI ಮತ್ತು ತನಿಖೆ ಆಗ್ಬೇಕು ಯಾಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸಮಸ್ತ ಹಿಂದೂಗಳ ಭಾವನೆನೂ ಕೂಡ ಇದೇ ಇರುವಂಥದ್ದು. SIT ತನಿಖೆ ಮಾಡ್ಕೊಳ್ಳಿ, ಆದರೆ ಈ ದುಷ್ಟಶಕ್ತಿಗಳ ಹಿಂದೆ ಇರ್ತಕ್ಕಂಥ ರಾಷ್ಟ್ರ ಮಟ್ಟದ ಅಂತಾರಾಷ್ಟ್ರೀಯ ಮಟ್ಟದ ಏನು ಕೆಲವು ದುಷ್ಟಶಕ್ತಿಗಳಿದ್ದಾವೆ, ಅವ್ರನ್ನ ನೀವು ಹೊರ ತರಬೇಕಾಗಿದೆ. ಧರ್ಮಸ್ಥಳದ ವಿಚಾರದಲ್ಲಿ ಅಪಪ್ರಚಾರ ಮಾಡ್ತಾ ಇರ್ತಕ್ಕಂಥ ಆ ದುಷ್ಟಶಕ್ತಿಗಳ ವಿರುದ್ಧ ಒಂದು ಕೂಡ FIR ಮಾಡೋದಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ಈ ಕಾಂಗ್ರೆಸ್ ಸರ್ಕಾರದ ಮನಸ್ಥಿತಿ ಏನು? ಇದು ರಾಜ್ಯ ಜನತೆಗೆ ಅದು ಗೊತ್ತಾಗಬೇಕಾಗಿದೆ. ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕಿಂಚಿತ್ತಾದ್ರೂ ಕೂಡ ಕಾಳಜಿ, ಪ್ರಾಮಾಣಿಕತೆ ಇದ್ರೆ, ಹಿಂದೂ ಧಾರ್ಮಿಕ ಶ್ರದ್ಧೆ ಬಗ್ಗೆ ಅವ್ರಿಗೆ ಏನಾದರೂ ಕಿಂಚಿತ್ತಾದ್ರೂ ನಂಬಿಕೆ ಇದ್ರೆ, SIT ತನಿಖೆ ಏನಾಗ್ತಿದೆ ಅದು ಆಗಲಿ, ಆದರೆ ಅದಕ್ಕೊಂದು ಟೈಮ್ ಲಿಮಿಟ್ ಬೇಕಲ್ಲ. ಈ ಹುಚ್ಚಾಟ ಇನ್ನು ಎಷ್ಟು ದಿನ ಮುಂದುವರ್ಸ್ಕೊಂಡು ಹೋಗ್ತೀರಿ? ಮತ್ತೊಂದು ಕಡೆ ಅಪಪ್ರಚಾರ ಮಾಡುವ ವ್ಯಕ್ತಿಗಳ ವಿರುದ್ಧ ಒಂದು FIR ಮಾಡದೇ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ನಮಗೆ ವಿಶ್ವಾಸ ಇಲ್ಲ. ಹಾಗಾಗಿ ಯಾರು ಷಡ್ಯಂತ್ರ ನಡೆಸಿದ್ದಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ, ಯಾರು ಇದಕ್ಕೆ ರಾಷ್ಟ್ರ ಹಣವನ್ನು ಕೊಟ್ಟಿದ್ದಾರೆ ಇಂಥ ದುಷ್ಟಶಕ್ತಿಗಳಿಗೆ, ಇದೆಲ್ಲವೂ ಕೂಡ ಸಮಗ್ರವಾಗಿ ತನಿಖೆ ಆಗಬೇಕು. ಹಾಗಾಗಿ investigation has to be carried out either by NIA ಅಥವಾ CBI ಇಂದ ತನಿಖೆ ಆದರೂ ಕೂಡ ತಪ್ಪೇನಿಲ್ಲ.